ಇಂದು ದಿನಾಂಕ ಆರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂಜನಾದ್ರಿ ಬೆಟ್ಟ ಚಿಕ್ಕರಾಂಪುರ ಪಾರ್ಕಿಂಗ್ ಬಹಿರಂಗ ಹರಾಜು ಪ್ರಕ್ರಿಯೆಯು ಮಾನ್ಯ ಸಹಾಯಕ ಆಯುಕ್ತರು ಕೊಪ್ಪಳ ಹಾಗೂ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀ ಕ್ಯಾಪ್ಟನ್ ಮಹೇಶ್ ಮಾಲಗತ್ತಿ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ ಒಟ್ಟು ಇಪ್ಪತ್ಮೂರು ಜನರಲ್ಲಿ ಗೋಪಿ ಜನಾರ್ದನ್ ರಾವ್ ಅವರಿಗೆ ಹರಾಜಾಗಿರುತ್ತದೆ. ಸರ್ಕಾರದ ನಿಯಮಗಳ ಪ್ರಕಾರ ಹರಾಜು ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲಾಗಿದ್ದು, ಈ ಸಂದರ್ಭದಲ್ಲಿ ಶ್ರೀ ಮಹಾಂತಗೌಡ ಗ್ರೇಡ್ ಟು ತಹಸೀಲ್ದಾರ್ ಗಂಗಾವತಿ ತಹಸೀಲ್ ಕಾರ್ಯಾಲಯದ ಶಿರಸ್ತೆದಾರರಾದ ಅನಂತ ಜೋಶಿ, ಶ್ರೀಮತಿ ಕೃಷ್ಣವೇಣಿ ಮಂಜುನಾಥ ಹಿರೇಮಠ ಕಂದಾಯ ನಿರೀಕ್ಷಕರು ಗಂಗಾವತಿ ಶ್ರೀಕಂಠ ಪ್ರಸಾದ ಶ್ರೀರಾಮ್ ಜೋಶಿ ಮತ್ತು ಸೈಯದ್ ಮುರ್ತುಜಾ ದ್ವಿದಸ ಗ್ರಾಮ ಅಧಿಕಾರಿಯಾದ ಅಸ್ಲಂ ಪಟೇಲ್, ದೇವಸ್ಥಾನದ ವೆಂಕಟೇಶ್ ಹಾಗೂ ದೇವಸ್ಥಾನದ ಸಿಬ್ಬಂದಿಗಳು, ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಎಲ್ಲ ತಮ್ಗೆ ಗೊತ್ತಿದೆ ಅಂತ ನಾವು ಭಾವಿಸ್ಕೊಳ್ತಾ ಇದ್ದೇವೆ. ಆದ್ರೂ ಕೂಡ ಒಂದು ಸಲ ಅವುಗಳನ್ನ ತಮ್ಗೆ ಓದಿ ಹೇಳ್ತೀನಿ. ದಯವಿಟ್ಟು ಈ ಕಡೆ ಯಾರು ಮೆಂಬರ್ಶಿಪ್ ಅನ್ನು ತಗೊಂಡಿದ್ದೀರಿ ಹರಾಜಿನಲ್ಲಿ ಭಾಗವಹಿಸಲು, ಅವರು ಲಕ್ಷ್ಯ ಕೊಟ್ಟು ಇವುಗಳನ್ನೆಲ್ಲ ಸ್ವಲ್ಪ ಕೇಳಬೇಕಾಗತ್ತೆ. ವಾಹನ ನಿಲುಗಡೆ ಪ್ರದೇಶ ಮತ್ತು ಶೌಚಾಲಯ ಹರಾಜಿಗೆ ಒಂದು ಲಕ್ಷ ರೂಪಾಯಿ ಪ್ರತಿಯೊಬ್ಬರು ಹರಾಜಿನಲ್ಲಿ ಭಾಗವಹಿಸ್ತಕ್ಕಂಥ ವ್ಯಕ್ತಿಗಳು. ಹೇಳ್ರಿ, ಯಾರು? ಹೆಸರು ಹೇಳ್ರಿ ನಿಮ್ದು. ಇಲ್ಲ, ಸೀರಿಯಲ್ ನಂಬರ್ ಹೇಳ್ಬಿಡ್ರಿ. ಸೀರಿಯಲ್ ನಂಬರ್ ಐತಲ್ಲ ನಿಮ್ಮ ಹತ್ರ ಕೊಟ್ಟಿವಲ್ಲ, ಬಾಲ್ರೆಡ್ಡಿ. ಹಾ, ಇದ್ರೆ ವೆಲಲ ಬಾಲ್ರೆಡ್ಡಿ ಹನ್ನೊಂದು ಲಕ್ಷ ಹನ್ನೊಂದು ವೆಲಲ ಬಾಲ್ರೆಡ್ಡಿ. ದಯವಿಟ್ಟು ನಿಮ್ಮ ರಸೀದಿಗಳನ್ನ ಕೈಯಲ್ಲಿ ಹಿಡ್ಕೊಳ್ಳಿ, ಅದರ ಸೀರಿಯಲ್ ನಂಬರ್ ಇರುತ್ತೆ. ಸೀರಿಯಲ್ ನಂಬರ್ ಹೇಳಿದ್ರೆ ಸಾಕು ನಮ್ಗ, ಯಾಕಂದ್ರೆ ನಾವು ಇಲ್ಲಿ ಹುಡುಕನ್ ಕುಂದ್ರಕ್ಕೆ ಟೈಮ್ ಆಗುತ್ತೆ. ಸೀರಿಯಲ್ ನಂಬರ್ ಇಂಥವ್ರು ಇಷ್ಟು ದುಡ್ಡು ಅಂತ ಹೇಳಿದ್ರೆ ಸಾಕು, ನಾವೊಂದು ಎಂಟ್ರಿ ಮಾಡ್ತಾ ಹೋಗ್ತೀವಿ. ಹನ್ನೊಂದುವರೆ ಸೀರಿಯಲ್ ನಂಬರ್ ಹೇಳಿ. ಸೀರಿಯಲ್ ನಂಬರ್ ಹತ್ತು, ಎಂ ಜಿ ಪ್ರಶಾಂತ್, ಹೌದಾ? ಹನ್ನೊಂದು ಮೂವತ್ತು. ಓಕೆ, ಇಪ್ಪತ್ಮೂರು ಸೀರಿಯಲ್ ನಂಬರ್.